ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಮಕರ ರಾಶಿ 2026 ಹೊಸ ಆಂಗ್ಲ ವರ್ಷಕ್ಕೆ ಕಾಲಿಟ್ಟ ಮಕರ ರಾಶಿಯವರ ಜೀವನದಲ್ಲಿ ಯಾವ ರೀತಿಯ ತಿರುವುಗಳು ನಡೀತಾ ಇವೆ, ಯಾವ ಸಮಯದಲ್ಲಿ ಸಂಕಷ್ಟ, ಯಾವ ಸಮಯದಲ್ಲಿ ಅದೃಷ್ಟ ಸಹಕರಿಸುತ್ತದೆ ಎಂಬುದನ್ನು ಇಂದಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರವಾಗಿ ತಿಳಿದುಕೊಳ್ಳೋಣ. ಮಕರ ರಾಶಿಯವರ ಜೀವನದಲ್ಲಿ ಈ ವರ್ಷ ಸಾಮಾನ್ಯ ವರ್ಷವಲ್ಲ. ಏಕೆಂದರೆ ಒಂದೇ ರಾಶಿಯಲ್ಲಿ ದೀರ್ಘಕಾಲ ಸಂಚರಿಸುವ ಶನಿದೇವರು ನಿಮ್ಮ ಕರ್ಮ ಫಲಗಳನ್ನು ಸಂಪೂರ್ಣವಾಗಿ ಹೊರಗೆ ತರಲು ಸಿದ್ಧರಾಗಿದ್ದಾರೆ. ಈ ವರ್ಷ ಮಾಡಿದ ಪ್ರತಿಯೊಂದು ಕೆಲಸಕ್ಕೂ ಫಲಿತಾಂಶ ಖಂಡಿತ ಬರುತ್ತೆ. ಆದರೆ ಅದು ತಕ್ಷಣ ಅಲ್ಲ, ಸಮಯ ತೆಗೆದುಕೊಂಡು ಬರುತ್ತೆ. 2026 ವರ್ಷ ಆರಂಭವಾಗ್ತಿದ್ದಂತೆ ಮಕರ ರಾಶಿಯವರು ಮನಸ್ಸಿನ ಒತ್ತಡವನ್ನು ಅನುಭವಿಸಬಹುದು. ಕೆಲಸದ ವಿಷಯದಲ್ಲಿ ಅತಿಯಾದ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ನಿಮ್ಮ ಮೇಲೆ ಅವಲಂಬಿತರಾದವರು ಜಾಸ್ತಿ ಆಗ್ತಾರೆ. ಆದರೆ ನಿಮ್ಮ ಮಾತಿಗೆ ಬೇಕಾದ ಮೌಲ್ಯ ಸಿಗದೇ ಇರುವ ಅನುಭವ ಬರುತ್ತೆ. ಇದರಿಂದ ಸ್ವಲ್ಪ ಬೇಸರ, ಕೋಪ, ನಿರಾಶೆ ಎಲ್ಲವೂ ಒಂದೇ ಸಮಯದಲ್ಲಿ ಕಾಣಿಸಿಕೊಳ್ಳುತ್ತೆ. ಆರೋಗ್ಯದ ವಿಷಯದಲ್ಲೂ ಹೆಚ್ಚು ಗಮನ ಕೊಡಬೇಕಾದ ಪರಿಸ್ಥಿತಿ ಬರುತ್ತೆ. ವಿಶೇಷವಾಗಿ ಎಲುಬು ಸಮಸ್ಯೆ, ಮೊಣಕಾಲು ನೋವು, ನಿದ್ರಾಹೀನತೆ, ಮಾನಸಿಕ ಒತ್ತಡ ಈ ಎಲ್ಲ ಸಮಸ್ಯೆಗಳು ವರ್ಷ ಆರಂಭದಲ್ಲಿ ಕಾಡಬಹುದು. ಹಣ ಬರ್ತಾ ಇದ್ರೂ ಕೂಡ ಕೈಯಲ್ಲಿ ಉಳಿಯದ ಪರಿಸ್ಥಿತಿ ಉಂಟಾಗುತ್ತೆ. ಅನಗತ್ಯ ಖರ್ಚುಗಳು ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಮಹಿಳಾ ವ್ಯಕ್ತಿಯ ಪಾತ್ರ ತುಂಬ ಮುಖ್ಯವಾಗುತ್ತೆ. ಆಕೆ ನಿಮ್ಮ ಜೀವನದಲ್ಲಿ ತೊಂದರೆಯನ್ನು ಕೊಡಬಹುದು, ತೊಂದರೆಗೆ ಕಾರಣ ಆಗಬಹುದು, ಪಾಠಕ್ಕೂ ಕಾರಣವಾಗಬಹುದು. ಆಮೇಲೆ ನಿಮ್ಮ ಮೇಲೆ ಅಸೂಯೆ ಇಡುವ ವ್ಯಕ್ತಿಯಾಗಿರ್ಬೋದು, ಅಥವಾ ನಿಮ್ಮ ಜೀವನದ ನಿರ್ಣಯಗಳನ್ನು, ನೀವು ಏನು ನಿರ್ಣಯಗಳನ್ನು ಮಾಡ್ತಿದ್ರಿ ಅವುಗಳನ್ನು ಪ್ರಭಾವಿತ ಮಾಡುವ ಮಹಿಳೆಯಾಗಿರ್ಬೋದು. ಈ ನಿರ್ಣಯಕ್ಕೆ, ನಿಮ್ಮ ನಿರ್ಣಯಕ್ಕೆ ಆಕೆ ಜವಾಬ್ದಾರಿಯಾಗಿರ್ತಾರೆ. ಈ ವ್ಯಕ್ತಿಯ ಮಾತುಗಳನ್ನು ನೀವು ನಂಬುವ ಮುನ್ನ ಬಹಳ ಎಚ್ಚರಿಕೆ ಇರಬೇಕಾಗುತ್ತೆ. ಏಕೆಂದರೆ ಈ ವರ್ಷ ತಪ್ಪು ನಂಬಿಕೆಯಿಂದ ಶತ್ರುತ್ವ ಹುಟ್ಟುವ ಸಾಧ್ಯತೆ ಇದೆ. ದೀರ್ಘಕಾಲದ ವೈರತ್ವಕ್ಕೂ ಕಾರಣ ಆಗಬಹುದು. ವರ್ಷದ ಮೊದಲ 4 ತಿಂಗಳು ಮಕರ ರಾಶಿಯವರಿಗೆ ಕಠಿಣ ಪರೀಕ್ಷೆಯ ಸಮಯ. ಇನ್ನು ಕೋರ್ಟು ಕೇಸು, ಲೀಗಲ್ಲು ಈ ಎಲ್ಲ ವಿಚಾರಗಳಿದ್ದರೆ ವಿಳಂಬವಾಗುತ್ತೆ, ಫಲಿತಾಂಶ ಬರುವುದು ತಡ ಆಗುತ್ತೆ. ಉದ್ಯೋಗದಲ್ಲಿ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಗದೇ ಇರುವ ಒಂದು ಅನುಭವ ಕೂಡ ನಿಮಗೆ ಆಗುತ್ತೆ. ಆದರೆ ಇದರಿಂದ ಮನಸ್ಸು ಕುಗ್ಗಿಕೊಳ್ಬೋದು, ನೀವು ಕುಗ್ಗಿ ಹೋಗ್ಬೋದು, ಬಟ್ ನೀವು ಹಾಗೆ ಸಹಿಸ್ಕೊಳ್ಬೇಕಾಗುತ್ತೆ. ಶನಿದೇವರು ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಮಾರ್ಚ್ ನಂತರ ಪರಿಸ್ಥಿತಿ ಸ್ವಲ್ಪ ಸ್ವಲ್ಪವಾಗಿ ಬದಲಾಗಲು ಆರಂಭವಾಗುತ್ತೆ. ಆದರೆ ನಿಜವಾದ ಬದಲಾವಣೆ ಜೂನ್ 2ನೇ ತಾರೀಕಿನ ನಂತರ ಆರಂಭವಾಗುತ್ತೆ. ಜೂನ್ ತಿಂಗಳಿಂದ ಗುರುದೇವರು ಕರ್ಕಾಟಕ ರಾಶಿ ಪ್ರವೇಶ ಮಾಡೋದ್ರಿಂದ ಮಕರ ರಾಶಿಯವರ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಅಷ್ಟರಲ್ಲಿ ನೀವು ಅನುಭವಿಸಿದ ಕಷ್ಟಗಳು ಒಂದೊಂದಾಗಿ ಫಲ ನೀಡಲು ಆರಂಭವಾಗುತ್ತೆ. ಆದಾಯದ ಮಾರ್ಗಗಳು ಹೆಚ್ಚಾಗುತ್ತೆ. ಕೆಲಸದಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರುತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಬಗ್ಗೆ ಮಾತನಾಡ್ತಾ ಇರುವವರು ಈಗ ನಿಮ್ಮ ಮಾತನ್ನು ಮೆಚ್ಚಿಕೊಳ್ತಾರೆ. ಜೂನ್ ತಿಂಗಳಿಂದ ಅಕ್ಟೋಬರ್ 31ರವರೆಗೆ ಇರುವ 5 ತಿಂಗಳುಗಳು ಮಕರ ರಾಶಿಯವರಿಗೆ ಸ್ವರ್ಣಾವಕಾಶದ ಸಮಯ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಆಗುತ್ತೆ, ಹೊಸ ಹೊಣೆಗಾರಿಕೆ ಆಗುತ್ತೆ ಮತ್ತು ಸಂಬಳ ಹೆಚ್ಚಳ ಆಗುತ್ತೆ. ಈ ಎಲ್ಲ ಶುಭ ಸೂಚನೆಗಳು ಕಾಣಿಸಿಕೊಳ್ಳುತ್ತೆ. ವ್ಯಾಪಾರ ಮಾಡುವವರಿಗೆ ಹೊಸ ಒಪ್ಪಂದಗಳು, ಲಾಭದ ವ್ಯವಹಾರಗಳು ಕೈ ಸೇರುತ್ತೆ. ವಿಶೇಷವಾಗಿ ನಿರ್ಮಾಣ ಕ್ಷೇತ್ರ, ರಿಯಲ್ ಎಸ್ಟೇಟ್, ಹೋಟೆಲ್ ಬಿಸ್ನೆಸ್, ಆಹಾರ ಉದ್ಯಮ, ಯೂಟ್ಯೂಬ್ ಮಾಧ್ಯಮ, ಶಿಕ್ಷಣ, ವೈದ್ಯಕೀಯ, ಜ್ಯೋತಿಷ್ಯ ಕ್ಷೇತ್ರದಲ್ಲಿರುವವರಿಗೆ ಅತ್ಯುತ್ತಮ ಸಮಯ ಇದಾಗಿರುತ್ತೆ. ಇನ್ನು ಯಾರ್ಯಾರು ಮದುವೆ ಬಗ್ಗೆ ವಿಚಾರದಲ್ಲಿ ಅಡೆತಡೆ ಯಾರ್ಯಾರು ಅನುಭವಿಸ್ತಾ ಇದ್ದಾರೋ ಅವರಿಗೆಲ್ಲ ಈ ಅವಧಿಯಲ್ಲಿ ಶುಭ ಸುದ್ದಿ ಅನ್ನೋದು ಬರುತ್ತೆ. ಮದುವೆಗೆ ಪ್ರಯತ್ನ ಮಾಡ್ತಾ ಇರುವವರಿಗೆ ಉತ್ತಮ ಸಂಬಂಧಗಳು ಬರುತ್ತೆ. ದಾಂಪತ್ಯ ಜೀವನದಲ್ಲಿ ಇದ್ದ ದೂರವು ಕಡಿಮೆಯಾಗುತ್ತೆ. ಪತಿ ಪತ್ನಿಯರ ಮಧ್ಯೆ ನಂಬಿಕೆ ಬಲವಾಗುತ್ತೆ. ಕುಟುಂಬದಲ್ಲಿ ಸಂತೋಷ, ಶಾಂತಿ ನೆಲೆಸುತ್ತೆ. ಮಕ್ಕಳ ವಿಚಾರದಲ್ಲಿ ಶುಭ ಫಲಿತಾಂಶಗಳು ದೊರೆಯುತ್ತೆ. ಆದರೆ ಅಕ್ಟೋಬರ್ ನಂತರ ಮತ್ತೆ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಮೂರನೇ ವ್ಯಕ್ತಿಗಳ ಪ್ರವೇಶದಿಂದ ದಾಂಪತ್ಯದಲ್ಲಿ ಕಲಹ ಉಂಟಾಗಬಹುದು. ಹಣಕಾಸಿನ ವಿಷಯದಲ್ಲಿ ಮತ್ತೆ ಒತ್ತಡ ಹೆಚ್ಚಾಗಬಹುದು. ಈ ಸಮಯದಲ್ಲಿ ನೀವು ಯಾರನ್ನೂ ಅತಿಯಾಗಿ ನಂಬಬೇಡಿ. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ವಿಶೇಷವಾಗಿ ಆ ಮಹಿಳಾ ವ್ಯಕ್ತಿಯಿಂದ ದೂರ ಇರೋದು ಒಳ್ಳೆಯದು. ಇಲ್ಲವಾದರೆ ಜೀವನದಲ್ಲಿ ದೊಡ್ಡ ತೊಂದರೆ ಎದುರಾಗುವ ಸಾಧ್ಯತೆ ಇದೆ. ಆರೋಗ್ಯದ ದೃಷ್ಟಿಯಿಂದ ಜೂನ್ ನಂತರ ಉತ್ತಮವಾಗುತ್ತೆ. ಆದರೆ ವರ್ಷದ ಕೊನೆಯಲ್ಲಿ ಮತ್ತೆ ಒತ್ತಡ ಹೆಚ್ಚಾಗಬಹುದು. ಆದ್ದರಿಂದ ನಿಯಮಿತವಾಗಿ ಧ್ಯಾನ, ಯೋಗ, ವ್ಯಾಯಾಮ ಮಾಡಿ, ಆಹಾರ ನಿಯಂತ್ರಣ ಮಾಡಿ, ನಿದ್ದೆಗೆ ಹೆಚ್ಚು ಮಹತ್ವ ನೀಡಿ. ಪರಿಹಾರವಾಗಿ ಮಕರ ರಾಶಿಯವರು ಪ್ರತಿದಿನ ದಕ್ಷಿಣಾಮೂರ್ತಿ ಸ್ತೋತ್ರ ಪಠಣೆ ಮಾಡುವುದು ತುಂಬ ಒಳ್ಳೆಯದು. ಶನಿದೇವರ ಕೃಪೆ ನಿಮ್ಮ ಮೇಲೆ ಹೆಚ್ಚಾಗುತ್ತೆ. ನೀವು ಆದಷ್ಟು ಬಡವರಿಗೆ ದಾನವನ್ನು ಮಾಡಿ. ಒಟ್ಟಿನಲ್ಲಿ 2026 ವರ್ಷ ಮಕರ ರಾಶಿಯವರಿಗೆ ಕಷ್ಟದಿಂದ ಶುರುವಾಗಿ ಯಶಸ್ಸಿನಲ್ಲಿ ಮುಕ್ತಾಯವಾಗುವ ವರ್ಷ. ಮತ್ತು ನೀವು ತಾಳ್ಮೆ, ಶ್ರಮ, ಮೌನ ಮತ್ತು ಜಾಣ್ಮೆಯಿಂದ ನಡೆಯುವವರಿಗೆ ಈ ವರ್ಷ ಜೀವನವೇ ಬದಲಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.